ಒಬ್ಬ ಕೆಲ್ಸಕ್ಕೆ ಬಾರ್ದು ಮುಳ್ಳಿ ಈ ಥರ ಶಾಸಕ ಮಾತಾಡ್ಬೋದಾ? ಇವನು ರೋಲ್ ಕಾಲ್ ಮಾಡ್ಕೊಂಡು ಬೈಟ್ಲ ಡೀಸೆಲ್ ಕಾಸು ಇಲ್ದಿರ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ತಿರ್ಕೊಂಬಂದ್ರೆ ಎಲ್ಲಿ ಸಿಗ್ತದೆ? ಒಂದು ಓಟ್ ಹಾಕ್ಸಕ್ಕಾಗಲ್ಲ ಇವನ ಕೈಯಲ್ಲಿ. ಸುಮ್ ಸುಮ್ಮನೆ ನಾನು ಲೀಡ್ರು, ನಾನು ತಾಲೂಕು ಡಿಸ್ಟಿಕ್ ಇದು ಅಂತ ಹೇಳ್ಕೊತಾನೆ ಸುಮ್ಮನೆ. C M R M L A election C M R vote ಹಾಕ್ಸಿ. ನಾವು ಚಂಜಿಮಲೆ ಚಂದ್ರ ಅಂತ ಮುರಳಿಯವರು ಎಮ್ ಎಲ್ ಎ ಅವ್ರನ್ನ ಮಾತಾಡ್ತಾ ಇದ್ದಾರೆ. ಒಂದು ಪಾನ್ ಪರಾಕಿ ಹಾಕೊಂಡು ಅವ್ರ ಮೇಡಮ್ನವ್ರನ್ನ ಬೈಕೊಂಡು ಮಾತಾಡ್ತಾರೆ ಅಂತೆ. ಅವರ ಕೆಲ್ಸಕ್ಕೆ ಬಾರ್ದು ಮುಳ್ಳಿ ಅವನು ಈ ಥರ ಮಾತಾಡ್ಬೋದ ಶಾಸಕರನ್ನ? ಒಬ್ಬ ಕೆಲ್ಸಕ್ಕೆ ಬಾರ್ದು ಮುಳ್ಳಿ ಈ ಥರ ಶಾಸಕ ಮಾತಾಡ್ಬೋದಾ? ಪಾನ್ ಪರಾಕ್ ಹಾಕಂತಾರೆ, ಅವ್ರ ಮೇಡಮ್ನವ್ರು ಬೈತಾರೆ ಅಂತ. ಶಾಸಕರಂದ್ಮೇಲೆ ಎಲ್ರಿಗೂ ಶಾಸಕರೇ. ಇವತ್ತು ನಾವು ಇನ್ನೊಬ್ರು ಬರ್ತಾರೆ, ಇನ್ನೊಬ್ಬರ ಬರ್ತಾರೆ. ಚಂಜ್ ಮೇಲೆ ರಮೇಶ್ ಅವ್ರಿಗೆ ಅರ್ಧ ಅರ್ಧ ಆಯುಷಲ್ಲಿ ಕೊಡೆ ಹಿಡ್ಕೊಂತಾರೆ, ಐಶ್ವರ್ಯ ಬಂದ್ಬಿಟ್ಟಿದೆ ಅಂತಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವ್ರು ಕಷ್ಟಪಟ್ಟು ದುಡಿತಾ ಇದ್ದಾರೆ, ಅವ್ರು ಸಂಪಾದನೆ ಮಾಡ್ತಾರೆ, ಹತ್ತು ಜನ ಸಹಾಯ ಮಾಡ್ತಾವ್ರೆ, ಅವ್ರು ಹೋಗ್ತಾ ಇದ್ದಾರೆ. ಇವನು ರೋಲ್ ಕಾಲ್ ಮಾಡ್ಕೊಂಡು ಬೈಟ್ಲ ಡೀಸೆಲ್ ಕಾಸು ಇಲ್ದಿರ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ತಿರ್ಕೊಂಬಂದ್ರೆ ಎಲ್ಲಿ ಸಿಗ್ತದೆ? ಯಾರೋ ಒಬ್ರು ಕಷ್ಟಪಟ್ಟು ಮಾಡೋದಕ್ಕೆ ಇವನು ಎಲ್ಲರ ಮ್ಯಾಗೂ ಹೇಳೋದು. ಇವನು ಹತ್ತು ಓಟ್ ಹಾಕ್ಸಕ್ಕಾಗಲ್ಲ, ಅವ್ರ ಅಪ್ಪನ ಜೆ ಡಿ ಎಸ್ಗೆ ಹಾಕೋದು. ಹತ್ತು ಓಟ್ ಹಾಕ್ಸಕ್ಕಾಗಲ್ಲ, ಒಂದು ಓಟ್ ಹಾಕ್ಸಕ್ಕಾಗಲ್ಲ.
ಸರ್, ಆತ್ಮೀಯ ಕಾಂಗ್ರೆಸ್
ಬೆಳಗ್ಗೆ ಎದ್ದು ಹೋದ್ರೆ ಬೆಳಗ್ಗೆ ಒದ್ದೆ ಹೋದ್ರೆ ಸಾಯಂಕಾಲ ಮನೆಗೆ ಬರ್ತಾನೆ. ಒಬ್ಬ ಊರ ಪಕ್ಕದಲ್ಲಿರೋ ಮನೆಯಲ್ಲಿ ಇವ್ರು ಏನಾಗಿದ್ದಾರೆ ಏನು ಅಂತ ಅವ್ನು ನೋಡಲ್ಲ. ಇಲ್ಲಿ ಅದ್ರ ಬಾಕಿ ಬೇರೆಯವರು ಇದ್ದಾರೆ, ಅವ್ರ ಊರ ಊರಿನಲ್ಲಿ ಭೈರಪ್ಪ ಅವರು ಇದ್ದಾರೆ, ಅವರೆಲ್ಲ ಪಾಪ ದುಡಿತಾ ಇದ್ದಾರೆ ಕಾಂಗ್ರೆಸ್. ಅವತ್ತಿನ ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಅವರು. ಒಂದು ಓಟ್ ಹಾಕ್ಸಕ್ಕಾಗಲ್ಲ ಇವನ ಕೈಯಲ್ಲಿ. ಸುಮ್ ಸುಮ್ಮನೆ ನಾನು ಲೀಡ್ರು, ನಾನು ತಾಲೂಕು ಡಿಸ್ಟಿಕ್ ಇದು ಅಂತ ಹೇಳ್ಕೊತಾನೆ ಸುಮ್ ಸುಮ್ಮನೆ.
ಅಲ್ಲ ಸರ್, ಕಾಂಗ್ರೆಸ್ ಮುಜುಗರ ಅಂತ ಹೇಳ್ತಾನಲ್ಲ, ನಮ್ಮ ಪಾರ್ಟಿಗೆ ನಾವು ಮುಜುಗರ ತಂದ್ರೆ ಬೀದಿಗೆ ಮಾಡೋ ಅಂತ ಹೇಳ್ತಾರಲ್ಲ.
ಕಿತ್ತಾಗ ಅವನೇನ ಇದ್ರೂ ಕಿತ್ತಾಕ್ಬೇಕು, ಇಲ್ದಿದ್ರು ಬೇಕಾಗಿಲ್ಲ ಸರ್ ಅವನು. ಒಂದು ಓಟು ಇವತ್ತು ಮನ್ ಸಿ ಎಂ ಆರ್ ಬೇಕಾದ್ರೆ ಬೈರೇಶ್ಪುರ ಬೆಟ್ಟದಲ್ಲಿ ಬರಲಿ, C M R M L A election C M R vote ಹಾಕ್ಸಿದ್ದು.
ಅವರು ಎಲ್ಲಿ ಗೊತ್ತಾ ಸರ್ ಡೀಲ್ಗಳ? ಯಲಹಂಕದಲ್ಲಿ ಸ್ವಾತಿ ಹೋಟ್ಲಲ್ಲಿ ಡೀಲ್ ಮಾಡ್ತಾರೆ.
ಬೇಕಾದ್ರೆ ಪ್ರಮಾಣ ಮಾಡೋಣ ಬೈರೇಶ್ಪುರ ಬೆಟ್ಟದ ಮೇಲೆ ಬನ್ನಿ, ಬೇಕಾದ್ರೆ ನೋಡೋಣ.